ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 3 months ಇರುವ ಮನೆಯಲ್ಲಿ ಅಡುಗೆ ಮನೆಯನ್ನು ನಾನು ಯಾವ ರೀತಿಯಾಗಿ ಜೋಡಿಸಿಟ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕಿಚನ್ ಟೂರನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಂದ ನನ್ನನ್ನು ರೆಗ್ಯುಲರಾಗಿ ನೋಡ್ತಾ ಇರುವ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಗೊತ್ತಿರುತ್ತೆ ನಾವು ಯಾಕೆ 3 months ಅಷ್ಟೇ ಈ ಮನೆಯಲ್ಲಿರೋದು ಅಂತಂದ್ಬಿಟ್ಟು ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಕಾರಣ ಹೇಳ್ತಾ ಬಂದಿದ್ದೀನಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಕಾರಣ ಏನು ಅಂತ ಹೇಳೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು ನಮ್ಮ ಕಿಚನ್ನು ಈ ರೀತಿಯಾಗಿದೆ. ನಾನು 3 months ಅಷ್ಟೇ ಅಲ್ವಾ ಈ ಮನೆಯಲ್ಲಿರೋದು, ಹಾಗಾಗಿ ನಾನು ಐಟಮ್ಸ್ನೂ ಅಷ್ಟೇ ಸ್ವಲ್ಪ ಕಡಿಮೆನೇ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಂತೆಲ್ಲ ನಾನು ಬಾಕ್ಸಲ್ಲಿ ಹಾಕಿ ಹಾಗೆ ಇಟ್ಬಿಟ್ಟಿದ್ದೀನಿ. ಹಾಗೆ ನಾನು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ಬಿಟ್ಟು 2 ರೀಸನ್ಸ್ ಇದೆ. ಒಂದು ಬಂದು ನನ್ನ ನೆನಪಿಗೋಸ್ಕರ, ಇನ್ನೊಂದು ಬಂದು ಈ ಒಂದು ವಿಡಿಯೋದಿಂದ ಕೆಲವರಿಗೆ ಒಂದು ಮೋಟಿವೇಶ್ನಲ್ ಸಿಗ್ಬೋದು ಅಂತಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮುಂದೆ ನಾನು ಅದನ್ನೆಲ್ಲನೂ ಶೇರ್ ಮಾಡ್ಕೊಳ್ತೀನಿ. ಈಗ ನೋಡ್ತಾ ಇರ್ಬೋದು, ಕಿಚನ್ಗೆ ಎಂಟರ್ ಆಗಿದ ತಕ್ಷಣ ಇಲ್ಲಿ ಡೈನಿಂಗ್ ಹಾಲ್ ಅನ್ನೋದು ಬರುತ್ತೆ. ಇದು 2 BHK, ನಾವು ರೆಂಟೆಡ್ ಮನೆಯಲ್ಲಿರೋದು. ಇಲ್ಲಿ ನಾನು ದೇವ್ರ ಮನೆಯನ್ನು ಇಟ್ಕೊಂಡಿದ್ದೀನಿ, ಅಂದರೆ ದೇವ್ರ ಮಂಟಪನ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಬಂದು ಲೀಸ್ ಮನೆಯಲ್ಲಿದ್ದಾಗ ಬಾಗಿಲ ಮೇಲೆ ಈ ತೆಂಗಿನಕಾಯಿ ಮತ್ತು ಅಲೋವೇರಾವನ್ನು ಕಟ್ಟಿದ್ವಿ. ಈ ಮನೆಗೂ ಇದನ್ನು ತಗೊಂಬಂದಿದ್ವಿ. ಇಲ್ಲೂ ಬಾಗಿಲ ಮೇಲೆ ಕಟ್ಬೋದಾಗಿತ್ತು, ಆದರೆ ಮೊಳೆ ಒಡೆದು ಕಟ್ಟಬೇಕಾಗಿತ್ತು. ಬೇಡ ಬಿಡು, ಇಲ್ಲಿ ದೇವ್ರ ಮಂಟಪ ಮೇಲೇ ಇಡೋಣ ಅಂತಂದ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ನಾನು ದೇವ್ರ ಮಂಟಪನ ಈ ರೀತಿಯಾಗಿ ಇಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಸಹ ಮುಗಿಸಿದ್ದೀನಿ. ಇನ್ನು ಈ ಕಡೆಗೆ ಬಂದರೆ ಇಲ್ಲಿ ಒಂದು ಕೊರಿಯರ್ ಬಂದಿದೆ, ಅದನ್ನು ಓಪನ್ ಮಾಡಬೇಕಾಗಿತ್ತು, ಇನ್ನೂ ಓಪನ್ ಮಾಡಿಲ್ಲ, ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಬಿನೆಟ್ಸ್ ಏನೂ ಇಲ್ಲ, ಬರೀ ಒಂದು ಕೌಂಟರ್ ಟಾಪ್ ಮಾತ್ರ ಇದೆ, ಇನ್ನೇನೂ ಇಲ್ಲ. ಇದರಲ್ಲೇ ನಾನು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆಗೆ ಬಂದರೆ ಇಲ್ಲಿ ಶಿಂಕ್ ಬರುತ್ತೆ. ಶಿಂಕ್ಗೂ ಮತ್ತು ದೇವ್ರ ಮಂಟಪಕ್ಕೂ ತುಂಬಾ ಗ್ಯಾಪಲ್ಲಿ ಇಟ್ಕೊಂಡಿದ್ದೀನಿ ನಾನು. ಈ ಶಿಂಕ್ ಪಕ್ಕ ನಾನು ಒಂದೆರಡು ಮನಿ ಪ್ಲಾಂಟನ್ನು ಇಟ್ಕೊಂಡಿದ್ದೀನಿ. ಆ ಮನೆಯಲ್ಲಿದ್ದಾಗ ಒಂದು ವಿಂಡೋ ಹತ್ರ ಇಡ್ತಾ ಇದ್ದೆ, ಇನ್ನೊಂದು ಬಂದು ಇಲ್ಲೇ ಶಿಂಕ್ ಹತ್ರನೇ ಇಡ್ತಾ ಇದ್ದೆ. ಆ ವಿಂಡೋ ಹತ್ರ ಇಲ್ಲಿ ಇಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ಶಿಂಕ್ ಹತ್ರನೇ ಇಟ್ಟಿದ್ದೀನಿ. ಕೆಲವರು ಸುಮಾರು ಜನ ಕೇಳ್ತಾ ಇದ್ರಲ್ವಾ, ಆ ಮನಿ ಪ್ಲ್ಯಾಂಟನ್ನು ಯಾವ ರೀತಿಯಾಗಿ ಬೆಳೆಸಬೇಕು, ಕೆಲವೊಂದು ಟಿಪ್ಸನ್ನು ಹೇಳಿ ಅಕ್ಕ ಅಂತಂದ್ಬಿಟ್ಟು. ಡೇ ಬೈ ಡೇ ನೀರನ್ನು ಚೇಂಜ್ ಮಾಡ್ತಾಯಿರಿ, ಹಾಗೆ ಒಂದು ಸ್ವಲ್ಪ ಸನ್ಲೈಟ್ ಬೀಳೋ ಹಾಗೆ ಇಡ್ರಿ. ಆ ಮನಿ ಪ್ಲ್ಯಾಂಟ್ ಅನ್ನೋದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೆಕ್ಸ್ಟ್ ಈಗ ಶಿಂಕ್ ಕೆಳಗಡೆ ನಾನು ಆ ದೇವ್ರ ಸಾಮಾನು ಉಜ್ಜುವಂತಹ ಒಂದು ಸಬೀನ ಆಗಿರ್ಬೋದು, ಮತ್ತು ಈ ರಾಗಿ ಹಸಿಟ್ಟು ಮತ್ತು ಸ್ಕ್ರಬ್ಬರು ಅವೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಮಾಮೂಲಿಯಾಗಿ ಆ ವೆಟ್ ಕಸ ಮತ್ತು ಡ್ರೈ ಕಸ ಹಾಕೋದಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟು ಮೇಲ್ಗಡೆ ಏನಂದರೆ ಏನೂ ಇಲ್ಲ. ಇದಕ್ಕೆ 14,000 ರೆಂಟು. ಯಾರೋ ಒಬ್ಬರು ಕಮೆಂಟ್ ಸಹ ಮಾಡಿದರು, ತುಂಬ ಜಾಸ್ತಿ ಆಯಿತು 14,000ಕ್ಕೆ ರೆಂಟು ಅಂತ ಹೇಳಿದ್ದಕ್ಕೆ ನಾನು ಹಾಗೇನಿಲ್ಲ, 7-8 ಸಾವಿರಕ್ಕೆ 2 BHK ಮನೆಯನ್ನು ಯಾರೂ ಕೊಡೋದಿಲ್ಲ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು. ನಾನು ಹೇಳಿದ್ದೆ ಈ ಮನೆಯನ್ನು 7-8 ಸಾವಿರಕ್ಕೆ ಕೊಟ್ಟಿದ್ರೆ ಆಗ್ತಿತ್ತು ಅಂತಂದ್ಬಿಟ್ಟು. ಯಾಕೆ ಆ ರೀತಿಯಾಗಿ ಹೇಳ್ದೆ ಅಂತಂದರೆ ಇಲ್ಲಿ ಕ್ಯಾಬಿನೆಟ್ಸ್ ಆಗಿರ್ಬೋದು, ಗೀಸರ್ ಆಗಿರ್ಬೋದು, ಏನಂದರೆ ಏನೂ ಇರಲಿಲ್ಲ.
ಇದಕ್ಕೆ ಒಂದು 10,000ದ ಒಳಗಡೆನೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತಂದ್ಬಿಟ್ಟು ನನಗನ್ಸಿ ಆ ರೀತಿಯಾಗಿ ಹೇಳಿದ್ದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಡೈಲಿ ಯೂಸ್ಗೆ ಎಷ್ಟು ಪಾತ್ರೆ ಸಾಮಾನುಗಳು ಬೇಕೋ ಅಷ್ಟನ್ನು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಂತೆ ಎಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕವರ್ಸನ್ನು ಇಟ್ಕೊಂಡಿದ್ದೀನಿ, ಮತ್ತು ಆಯಿಲ್ ಬಾಟ್ಲ್ ಒಂದು ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಗ್ರಾಸರಿಯನ್ನು ಇಟ್ಟಿದ್ದೀನಿ. ಹಾಗೆ ಕೋಕೋನಟ್ ಬ್ರೇಕರ್ ಅಂತ ಒಂದು ಬರುತ್ತೆ, ಅದನ್ನು ತರಿಸಿಟ್ಕೊಂಡಿದ್ದೀನಿ. ಅದನ್ನು ಇನ್ನೂ ಓಪನ್ ಮಾಡಿಲ್ಲ. ಈ ಮನೆಗೆ ಹಾಲುಕ್ಸೋ ದಿನ ಬಂದಾಗ ತೆಂಗಿನಕಾಯಿ ಹೊಡೆಯೋದಕ್ಕೆ ತುಂಬ ತಾಪತ್ರಯ ಪಟ್ಟಿದ್ದೀವಿ. ಕೆಳಗಡೆ ಎಲ್ಲ ಹೋಗಿ ಹುಡುಕಿದ್ದೀವಿ, ಎಲ್ಲೂ ಕಲ್ಲು ಸಿಗಲಿಲ್ಲ. ಹಾಗಾಗಿ ಅದನ್ನು ತರಿಸಿ ಇಟ್ಕೊಂಡಿದ್ದೀವಿ, ಇನ್ನೂ ಯೂಸ್ ಮಾಡಿಲ್ಲ. ಯೂಸ್ ಮಾಡಿದಾಗ ಅದ್ರ ರಿವ್ಯೂ ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, 2 ಸಿಲಿಂಡರನ್ನು ಇಟ್ಟಿದ್ದೀವಿ. ಒಂದು ಖಾಲಿ ಸಿಲಿಂಡರು ಮತ್ತು ಒಂದು ಲೋಡ್ ಸಿಲಿಂಡರು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ವಾಟರ್ ಕ್ಯಾನನ್ನು ಇಟ್ಕೊಂಡಿದ್ದೀನಿ. ನಾವಿನ್ನೂ ವಾಟರ್ ಫಿಲ್ಟರ್ನ ಫಿಕ್ಸ್ ಮಾಡಿಲ್ಲ. ಇಲ್ಲಿ ಬೇಡ, ಆ ಮನೆಗೆ ಹೋದ್ಮೇಲೆ ಒಂದೇ ಸಲ ಫಿಕ್ಸ್ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಇಲ್ಲಿ ಫಿಕ್ಸ್ ಮಾಡ್ಕೊಂಡಿಲ್ಲ. ಹಾಗಾಗಿ ವಾಟರ್ can ನೀರನ್ನೇ ಯೂಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಬಾಲ್ಕನಿ ಆ ಕಡೆಗೆ ಬರುತ್ತೆ, ಅದನ್ನು ಆಮೇಲೆ ತೋರಿಸ್ತೀನಿ. ಈಗ ನೆಕ್ಸ್ಟ್ ಇಲ್ಲಿ ಒಂದು ತರಕಾರಿ ಬುಟ್ಟಿಯನ್ನು ಇಟ್ಟಿದ್ದೀನಿ. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು ಮತ್ತು ಆಲೂಗಡ್ಡೆ ಹಾಕೋದಕ್ಕೆ ಈ ಬುಟ್ಟಿ ಆ ಮನೆಯಲ್ಲೇ ಇತ್ತಲ್ವ, ಅದನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆಗೆ ಬಂದರೆ ಇಲ್ಲಿ ಬಾಕ್ಸಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಇದು ಆಫೀಸ್ ಟೇಬಲ್ ಅಂತ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಬ್ರದರ್ ಇನ್ ಅದು ಆಫೀಸ್ ಟೇಬಲ್ಲು, ಇದನ್ನೇ ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೆಲ್ಲಿಡೋದು, ಮತ್ತು ಎಲ್ಲಿಡೋದಕ್ಕೂ ಜಾಗನೇ ಇಲ್ಲ. ಹಾಗಾಗಿ ನಾನು ಪ್ಲ್ಯಾನ್ ಮಾಡಿ ಇದರಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಡೈಲಿ ಅಡುಗೆಗೆ ಏನು ಯೂಸ್ ಮಾಡ್ತೀನೋ ಆ ಐಟಮ್ಸ್ ಎಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಆ ಸಕ್ಕರೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಮತ್ತು ಅವಲಕ್ಕಿ ಆಗಿರ್ಬೋದು, ಹುಣಸೆ ಹಣ್ಣು, ತುಪ್ಪ, ಮತ್ತು ಒಂದು ಸ್ವಲ್ಪ ಕಾಯಿನ್ಸ್ ಎಲ್ಲ ಬೇಕಾಗುತ್ತಲ್ವ, ಕಾಯಿನ್ಸ್ನೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆಗೆ ಬಂದರೆ ದೇವರ ದೀಪಕ್ಕೆ ಯೂಸ್ ಮಾಡುವಂತಹ ಆಯಿಲ್ ಬಾಟಲು, ಮತ್ತು ಕೊಬ್ಬರಿ ಎಣ್ಣೆ, ಮತ್ತು ಈ ಕಡೆಗೆ ಬಂದರೆ ಸಾಂಬಾರು ಪುಡಿ, ಈ ರೀತಿಯಾಗಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನು ಕೆಳಗಡೆಗೆ ಬಂದರೆ ಇಲ್ಲಿ ಅಡುಗೆಗೆ ಯೂಸ್ ಮಾಡುವಂತಹ ಗ್ರಾಸರಿ ಮತ್ತು ಬಿಸ್ಕೆಟ್ಸು ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಮೇಲೆ ನೋಡಿದ್ರೆ ಹ್ಯಾಂಡ್ ವಾಶು, ಮತ್ತು ದೀಪಕ್ಕೆ ಹಾಕುವಂತಹ ಎಣ್ಣೆ ಪಾಕೆಟ್ಟು, ಮತ್ತು ಸೋಪುಗಳು ಈ ರೀತಿಯಾಗಿ ಮೇಲೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ನಾನು ರೆಗ್ಯುಲರಾಗಿ ಅಡುಗೆಗೆ ಯೂಸ್ ಮಾಡುವಂತಹ ಬಾಕ್ಸಸ್ನೇ ಇಟ್ಟಿದ್ದೀನಿ. ಖಾಲಿ ಬಾಕ್ಸ್ ಏನಾದರೂ ಆಯಿತು ಅಂತಂದರೆ ಅದನ್ನ ವಾಶ್ ಮಾಡಿ ಇಲ್ಲೇ ಇಟ್ಕೊಂಡಿದ್ದೀನಿ ಎಲ್ಲನೂ. ಗ್ರಾಸರಿಯನ್ನು ನಾನು ಒಂದು 3 ಕಡೆ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ಅಡುಗೆಗೆ ಯೂಸ್ ಮಾಡುವಂತಹ ಗ್ರಾಸರಿ, ಮತ್ತು ದೇವ್ರ ಪೂಜೆಗೆ ಯೂಸ್ ಮಾಡುವಂತಹ ಗ್ರಾಸರಿ, ಮತ್ತು ಆಮೇಲೆ ಈ ಟಾಯ್ಲೆಟಲ್ಲಿ ಯೂಸ್ ಮಾಡುವಂತಹ ಸೋಪ್ಸು ಮತ್ತು ಡೊಮ್ಯಾಕ್ಸು ಈ ರೀತಿಯಾಗಿ ಡಿವೈಡ್ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಬಾಕ್ಸಸ್ಸಲ್ಲಿ ಐಟಮ್ಸ್ ಹಾಕಿ ಇಟ್ಕೊಂಡಿರ್ತೀನಲ್ವ, ಅಂದರೆ ನಾನು ಸಾಂಬಾರು ಪುಡಿ, ಧನಿಯಾ ಪುಡಿ ಈ ರೀತಿಯಾಗಿ ಹಾಕಿ ಇಟ್ಕೊಂಡಿರ್ತೀನಲ್ವ, ಅದೇನಾದರೂ ಖಾಲಿ ಆಯಿತು ಅಂತಂದರೆ ವಾಶ್ ಮಾಡಿ ಇಲ್ಲೇ ಇಟ್ಕೊತಾ ಇದ್ದೀನಿ. ಇನ್ನು ಬಾಕ್ಸ್ಗೆ ಹಾಕಿ ಇಡೋದಕ್ಕಾಗೋದಿಲ್ವಲ್ಲ, ಇಲ್ಲಿ ಖಾಲಿ ಇದೆ ಅಂತ ಅಂದ್ಬಿಟ್ಟು ಇಲ್ಲೇ ಇಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಉಳಿದಿತ್ತು, ಅದನ್ನು ಅಷ್ಟೇ ಅಕ್ಕಿ ಮೂಟೆಯನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ಮತ್ತು ಮುದ್ದೆ ತೊಳ್ಸೋದಕ್ಕೆ ಅಂತಂದ್ಬಿಟ್ಟು ಒಂದು ಬಟ್ಟೆಯನ್ನು ಹಾಕ್ಕೊಳ್ತೀನಲ್ವ ಕಾಲಿಗೆ, ಆ ಬಟ್ಟೆಯನ್ನು ಅಷ್ಟೇ ಇಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಕಡೆಗೆ ಬಂದರೆ ಫ್ರಿಜ್ಜನ್ನು ಇಟ್ಕೊಂಡಿದ್ದೀನಿ. ಫ್ರಿಜ್ ಮೇಲೆ ನಾನು ಈ ಹೂಗಳನ್ನು ಕಿತ್ಕೊಂಬರೋದಕ್ಕೆ ಒಂದು ಬುಟ್ಟಿ ಇಟ್ಟಿದ್ದೀನಿ. ಈ ರೀತಿಯಾಗಿ ನಾನು ಎಲ್ಲನೂ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ. ಈಗ ಈ ವಿಡಿಯೋನ ನೋಡಿ ಯಾರಾದರೂ ಕೆಲವರು ಅಂದ್ಕೊಳ್ಬೋದು ಈಗೂ ಜೀವನ ಮಾಡ್ತಾರಾ ಅಂತಂದ್ಬಿಟ್ಟು. ನಾನು ಕಾಲಕ್ಕೆ ತಕ್ಕಂತೆ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಅದೆಂಥದ್ದೇ ಸಿಚುವೇಶನ್ ಬರಲಿ, ಆ ಸಿಚುವೇಶನನ್ನು ಫೇಸ್ ಮಾಡೋದಕ್ಕೆ ನಾನು ಯಾವಾಗಲೂ ಅಷ್ಟೇ ರೆಡಿಯಾಗಿರ್ತೀನಿ. ಯಾರಾದರೂ ಏನಾದರೂ ಅಂದ್ಕೊಳ್ತಾರೇನೋ ಅಂತಂದ್ಬಿಟ್ಟು ನಾನು ಯಾವತ್ತಿಗೂ ಅಷ್ಟೇ ಯೋಚನೆ ಮಾಡೋದಕ್ಕೇ ಹೋಗೋದಿಲ್ಲ. ನಮಗೆಷ್ಟು ಸಂಪಾದನೆ ಇದೆ, ಅದರಲ್ಲಿ ನಾವೆಷ್ಟು ಖರ್ಚು ಮಾಡ್ತಾ ಇದ್ದೀವಿ, ಅದರಲ್ಲಿ ನಾವೆಷ್ಟು ಸೇವ್ ಮಾಡ್ತಾ ಇದ್ದೀವಿ, ನಮ್ಮ ಗೋಲ್ ರೀಚ್ ಆಗೋದಕ್ಕೆ ನಾವು ಏನೆಲ್ಲ ತಯಾರಿಗಳನ್ನು ಮಾಡ್ಕೊಳ್ಬೇಕು ಅನ್ನೋದ್ರ ಮೇಲೆ ನಾನು ಯಾವಾಗಲೂ ಗಮನ ಹರಿಸ್ತಾ ಇರ್ತೀನಿ. ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಈಗ ಯುಟಿಲಿಟಿಯನ್ನು ತೋರಿಸ್ಬಿಡ್ತೀನಿ. ಈಗ ಕಿಚನ್ ಯುಟಿಲಿಟಿ ಈ ರೀತಿಯಾಗಿದೆ. ಇಲ್ಲಿ ನಾನು ವಾಷಿಂಗ್ ಮಷಿನನ್ನು ಇಟ್ಟಿದ್ದೀನಿ, ಆದರೆ ಇದರಲ್ಲಿ ಬಟ್ಟೆಗಳನ್ನು ವಾಶ್ ಮಾಡ್ತಾ ಇಲ್ಲ. ಯಾಕಂದರೆ ವಾಟರ್ ಟ್ಯಾಪ್ ಅನ್ನೋದು ಈ ವಾಷಿಂಗ್ ಮಷಿನ್ಗೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಇನ್ನು ಪ್ಲಂಬರ್ನ ಕರೆಸ್ಬಿಟ್ಟು ರಿಪೇರಿ ಮಾಡಿಸ್ಬೇಕಾಗುತ್ತೆ. ಬೇಡ ಬಿಡು, ಇನ್ನೊಂದು 2 months ಇಲ್ಲಾಂದರೆ 3 months ಅಷ್ಟೇ ಅಲ್ವಾ ಈ ಮನೆಯಲ್ಲಿರೋದು, ಆ ಮನೆಗೆ ಹೋದ್ಮೇಲೆ ಎಲ್ಲ ಸೆಟ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಈಗ ನಾನು ಸದ್ಯಕ್ಕೆ ಹ್ಯಾಂಡ್ ವಾಶೇ ಮಾಡ್ತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಬೇರೆಯವರ ಲೈಫನ್ನು ನೋಡ್ಬಿಟ್ಟು ಅವ್ರ ಲೈಫ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಅವ್ರು ಎಷ್ಟೊಂದು ಐಟಮ್ಸ್ನ ತಗೊಳ್ತಾ ಇದ್ದಾರೆ, ಮತ್ತು ಅವರು ಎಲ್ಲೆಲ್ಲಿಗೋ ಹೋಗಿ ಬರ್ತಿರ್ತಾರಲ್ವ, ನಮ್ಗೆ ಯಾಕಿಲ್ಲ ಅಂತಂದ್ಬಿಟ್ಟು ನಾವು ಅನ್ಕೊತಾ ಇರ್ತೀವಿ. ಆ ರೀತಿಯಾಗಿ ನಾವು ಅಂದ್ಕೊಳ್ಳೋದು ತುಂಬಾ ದೊಡ್ಡ ತಪ್ಪು. ಅವ್ರ ಲೈಫ್ ಆ ರೀತಿಯಾಗಿದೆ ಅಂತಂದರೆ ಅವ್ರಿಗೆ ಅಷ್ಟೊಂದು ಸಂಪಾದನೆ ಇದೆ, ಹಾಗಾಗಿ ಅವರು ಅಷ್ಟೆಲ್ಲ ಐಟಮ್ಸ್ನ ತಗೊಳ್ತಾರೆ ಮತ್ತು ಅವರು ಅಷ್ಟೆಲ್ಲ ಪ್ಲೇಸಸ್ಗೆ ಹೋಗಿ ಬರ್ತಾ ಇರ್ತಾರೆ. ನಾವು ಆ ರೀತಿಯಾಗಿ ಹೋಗಬೇಕು, ಐಟಮ್ಸ್ನ ತಗೊಳ್ಬೇಕು ಅಂತಂದರೆ ನಮ್ಮ ಸಂಪಾದನೆ ಎಷ್ಟಿದೆ, ಅದರಲ್ಲಿ ನಾವೆಷ್ಟು ಸೇವ್ ಮಾಡ್ತಾ ಇದ್ದೀವಿ, ನಮಗೆಷ್ಟು ಖರ್ಚಾಗ್ತಾ ಇದೆ, ಆ ಖರ್ಚಲ್ಲಿ ನಾವು ಏನೆಲ್ಲ ಸೇವ್ ಮಾಡೋದಕ್ಕೆ ಆಗುತ್ತೆ ಅಷ್ಟನ್ನು ಸೇವ್ ಮಾಡಿ ಒಂದು ಮಟ್ಟಕ್ಕೆ ಬೆಳೆದ ಮೇಲೆ ಖರ್ಚು ಮಾಡಿದ್ರೆ ಅದು ನಮಗೆ ಹೊರೆಯಾಗಿ ಇರೋದಿಲ್ಲ. ಅದಕ್ಕಿಂತ ಮುಂಚೆನೇ ನಾವು ಬಂದಿದ್ದ ಬಂದಿದ್ದ ದುಡ್ಡನ್ನೆಲ್ಲ ಖರ್ಚು ಮಾಡ್ತಾ ಇದ್ದರೆ ಲೈಫಲ್ಲಿ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ಸನ್ನು ಫೇಸ್ ಮಾಡಬೇಕಾಗುತ್ತೆ. ಈಗ ಫಾರ್ ಒಂದು ಎಕ್ಸಾಂಪಲ್ಗೆ ನಾವು ಒಂದು ರೆಂಟ್ ಮನೆಯಲ್ಲಿರ್ತೀವಿ, ನಾವು ಯಾರ ಲೈಫನ್ನು ಕಂಪೇರ್ ಮಾಡ್ತಾ ಇರ್ತೀವೋ ಅವರು ಒಂದು ಸ್ವಂತ ಮನೆಯಲ್ಲಿರ್ತಾರೆ, ಹಾಗಾಗಿ ಅವರು ಐಟಮ್ಸ್ ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರುತ್ತೆ ಮತ್ತು ಸುತ್ತಾಡೋದಕ್ಕೆ ಸಾಧ್ಯ ಆಗ್ತಾ ಇರುತ್ತೆ. ನಮಗೆ ಆ ರೀತಿಯಾಗಿ ಇರೋದಿಲ್ಲ. ನಾವಿಲ್ಲಿ ರೆಂಟ್ ಕಟ್ಕೊಂಡು ಐಟಮ್ಸ್ನ ತಗೊಂಡು ಸುತ್ತಾಡೋದಕ್ಕೆ ಹೋದರೆ ಒಂದಲ್ಲ ಒಂದಿನ ನಾವೇ ಕೆಳಗಡೆ ಬೀಳ್ತೀವಿ. ಅದ್ರ ಬದಲಿಗೆ ನಾವು ಬೇರೆಯವ್ರ ಲೈಫನ್ನು ಕಂಪೇರ್ ಮಾಡೋದಕ್ಕೆ ಹೋಗಬಾರ್ದು. ನಮಗೇನು ಸಂಪಾದನೆ ಇದೆ, ನಮಗೇನು ಖರ್ಚಿದೆ ಅದನ್ನೆಲ್ಲ ನೋಡಿಕೊಂಡು ಸೇವ್ ಮಾಡಿಕೊಂಡು ನಮಗೆಲ್ಲಿ ಖರ್ಚಾಗ್ತಾ ಇದೆಯೋ ಅಲ್ಲಿ ನಾವು ಒಂದು ಹಿಡಿತವನ್ನು ಇಟ್ಕೊಳ್ಬೇಕಾಗುತ್ತೆ. ಅಂದರೆ ನಾವು ರೆಂಟ್ ಕಟ್ತಾ ಇದ್ದೀವಲ್ವ, ಇವಾಗ ಈ ರೆಂಟ್ ಕಟ್ಟದೇ ಇರೋದಕ್ಕೆ ನಾವೊಂದು ಸ್ವಂತ ಮನೆ ಮಾಡ್ಕೊಳ್ಬೇಕು, ಇಲ್ಲ ಒಂದು ಸ್ವಂತ ಫ್ಲ್ಯಾಟನ್ನು ತಗೊಳ್ಬೇಕು.
ಈ ಒಂದು ಕೆಲಸನ ಮಾಡಿ ನಾವು ಒಂದು ಸ್ವಂತ ಮನೆಗೆ ಹೋದ್ಮೇಲೆ ಐಟಮ್ಸ್ ಆದರೂ ತೊಗೊಳ್ಬೋದು, ಸುತ್ತಾಡೋದಕ್ಕಾದರೂ ಹೋಗ್ಬೋದು. ಆವಾಗ ನಮ್ಮ ಲೈಫು ಸಹ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಇದೇ ರೀತಿಯಾಗೆ ಮಾಡೋದು. ಈಗ ನೀವು ಒಂದು ಕೇಳ್ಬೋದು, ಏನು ಮಂಜು ಇರೋದೊಂದು ಲೈಫು ಎಂಜಾಯ್ ಮಾಡಬಾರ್ದಾ ಅಂತ ನೀವು ಕೇಳ್ಬೋದು. ಎಂಜಾಯ್ ಮಾಡಬೇಕು. ಯಾವಾಗ ಮಾಡಬೇಕು? ನಾವು ಒಂದು ಹಂತಕ್ಕೆ ಬೆಳೆದ ಮೇಲೆ ಎಂಜಾಯ್ ಮಾಡಬೇಕು. ಅಂದರೆ ನಾವು ಒಂದು ಕೈಯಲ್ಲಿ ಸಂಪಾದನೆ ಮಾಡ್ತಾ ಇದ್ದೀವಿ ಅಂತಂದರೆ ಇನ್ನೊಂದು ಕೈಯಲ್ಲಿ ಖರ್ಚು ಮಾಡೋದಕ್ಕೆ ಅವಕಾಶ ಇರಬೇಕು. ಆವಾಗ ನಾವು ಎಂಜಾಯ್ ಮಾಡಬೇಕು. ಇಲ್ಲ ಅಂತಂದರೆ ಅವ್ರ್ಯಾರೋ ಮಾಡ್ತಿದ್ದಾರೆ, ಇವ್ರು ಯಾರೋ ಮಾಡ್ತಿದ್ದಾರೆ, ನಾವು ಅದೇ ರೀತಿಯಾಗಿ ಲೈಫನ್ನು ಲೀಡ್ ಮಾಡಬೇಕು ಅಂತ ನಾವು ಹೊರಟಿದ್ದೀವಿ ಅಂತಂದರೆ ನಾವು ಸಾಲಗಾರರಾಗ್ತೀವಿ. ಸಾಲ ಮಾಡ್ಕೊಂಡ್ಮೇಲೆ ಮನೆಯಲ್ಲಿ ನೆಮ್ಮದಿ ಅನ್ನೋದು ಹೋಗುತ್ತೆ. ನೆಮ್ಮದಿ ಹೋದ್ಮೇಲೆ ಲೈಫೇ ನಮಗೆ ಏನಿದು ಅಂತ ಅನಿಸ್ಬಿಡುತ್ತೆ. ಈ ರೀತಿ ಮಾಡೋದಕ್ಕಿಂತ ಮುಂಚೆ ನಮಗೇನಿದೆಯೋ ಅದನ್ನು ನೋಡಿಕೊಂಡು ನಾವು ಒಂದು ಹಂತಕ್ಕೆ ಬೆಳೆದ ಮೇಲೆ ಲೈಫನ್ನು ಎಂಜಾಯ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಇಷ್ಟಕ್ಕೂ ನಾನು ಈ ವಿಡಿಯೋ ಮೂಲಕ ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ಯಾರೋ ಒಬ್ಬರ ಲೈಫ್ ಚೆನ್ನಾಗಿದೆ, ಅವ್ರ ಲೈಫ್ ಥರನೇ ನಮ್ಮ ಲೈಫ್ ಇರಬೇಕು ಅಂತಂದ್ಬಿಟ್ಟು ನಾವು ಆಸೆಯನ್ನು ಪಟ್ಟು ಆ ಥರ ಲೈಫನ್ನು ಲೀಡ್ ಮಾಡೋದಕ್ಕೆ ಹೊರಟಿದ್ದೀವಿ ಅಂತಂದರೆ, ಅವ್ರ ಲೈಫ್ ಚೆನ್ನಾಗಿದೆ ಅಂತಂದರೆ ಅವ್ರಿಗೆ ಸಂಪಾದನೆ ಇದೆ, ಎಲ್ಲ ಅನುಕೂಲ ಇದೆ, ಹಾಗಾಗಿ ಅವ್ರ ಲೈಫ್ ಚೆನ್ನಾಗಿದೆ, ಅವ್ರು ಚೆನ್ನಾಗಿರಲಿ ಅಂತ ಅಂದ್ಕೊಂಡು ನಾವು ಆ ರೀತಿಯಾಗಿ ಬೆಳೀಬೇಕು ಅಂತಂದರೆ ನಾವು ಅದಕ್ಕೆ ಏನೆಲ್ಲ ತಯಾರಿಗಳನ್ನು ಮಾಡಬೇಕಾಗುತ್ತೆ ಅಂತಂದ್ಬಿಟ್ಟು ನಾವು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲ ನಾವು ಅದನ್ನೇನೂ ಮಾಡ್ದೇನೆ ನಮಗೆ ಸಂಪಾದನೆ ಬರ್ತಾಯಿದೆ, ಈ ಕೈಯಲ್ಲಿ ನಾವು ಖರ್ಚು ಮಾಡಿಬಿಡೋಣ, ಏನು ಸೇವ್ ಮಾಡೋದು ಬೇಡ, ಆ ರೆಂಟ್ ಮನೆಯಲ್ಲೇ ಇದ್ಬಿಡೋಣ ಅಂತಂದರೆ ಲೈಫ್ ಲಾಂಗ್ ನಾವು ಸಾಲ ಸೋಲ ಅಂತ ಇದರಲ್ಲೇ ಮುಳುಗೋಗ್ತೀವಿ. ಮತ್ತು ನಾವು ಒಂದು ಹಂತಕ್ಕೆ ಬೆಳೆಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಒಂದು ಹಂತಕ್ಕೆ ಬೆಳೆದು ಆಮೇಲೆ ನಾವು ಚೆನ್ನಾಗಿ ಲೈಫನ್ನು ಲೀಡ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತಂದ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಚೆನ್ನಾಗಿರುವ ಜೀವನ ನಮಗೂ ಬೇಕಪ್ಪ ಅನ್ನೋ ಆಸೆ ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಇರುತ್ತೆ. ಅದನ್ನು ನಾವು ನಮ್ಮ ಮೈಂಡಲ್ಲಿ ಒಂದು ಕಡೆ ಕಾರ್ಟ್ಗೆ ಹಾಕಿ ಇಟ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ನಾವು ಅಮೆಜಾನ್ನಲ್ಲಿ ಒಂದು ಡ್ರೆಸ್ಸನ್ನು ನೋಡ್ತಾ ಇರ್ತೀವಿ. ಆ ಡ್ರೆಸ್ಸು ನಮಗೆ ತುಂಬಾ ಇಷ್ಟ ಆಗುತ್ತೆ, ಆದರೆ ನಮ್ಮ ಹತ್ರ ಅಮೌಂಟ್ ಇರಲ್ಲ. ನಾವು ಕಾರ್ಟ್ಗೆ ಹಾಕಿ ಇಟ್ಕೊಂಡಿರ್ತೀವಲ್ವ, ಅಮೌಂಟ್ ಅರೇಂಜ್ ಆದಮೇಲೆ ಈ ಡ್ರೆಸ್ಸನ್ನು ತಗೊಳ್ಳೋಣ ಅಂತಂದ್ಬಿಟ್ಟು. ಅದೇ ರೀತಿಯಾಗಿ ನಾವು ಒಂದು ಒಳ್ಳೆ ಲೈಫು ನಮಗೂ ಬೇಕು ಅಂತಂದರೆ ನಮ್ಮ ಒಂದು ಮೈಂಡಲ್ಲಿ ಅದನ್ನು ಕಾರ್ಟ್ಗೆ ಹಾಕಿ ಇಟ್ಕೊಂಡು ಅದಕ್ಕೆ ತಕ್ಕಂತೆ ತಯಾರಿಗಳನ್ನು ಮಾಡ್ಕೊಳ್ತಾ ಬರ್ತಾಯಿದ್ರೆ ನಮಗೂ ಒಂದು ಒಳ್ಳೆ ಲೈಫ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದರೆ ನನ್ನನ್ನು ಕ್ಷಮಿಸಿ. ನನಗೆ ಈ ಪ್ರೆಸೆಂಟೇಷನ್ ಮಾಡೋದು ನನಗೆ ಅಷ್ಟಾಗಿ ಬರೋದಿಲ್ಲ. ನನಗೆ ಒಳ್ಳೊಳ್ಳೆ ಆಲೋಚನೆಗಳಂತೂ ಇದೆ, ಆದರೆ ಯಾವ ರೀತಿಯಾಗಿ ನಿಮಗೆ ಕನ್ವೆ ಮಾಡಬೇಕು ಅಂತಂದ್ಬಿಟ್ಟು ನನಗೆ ಅಷ್ಟಾಗಿ ಸರಿಯಾಗಿ ಬರೋದಿಲ್ಲ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟರ ಮಟ್ಟಿಗೆ ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನೆಕ್ಸ್ಟ್ ಈಗ ನಮ್ಮ ಮನೆ ಇಂಟೀರಿಯರ್ ವರ್ಕ್ ಅನ್ನೋದು ಸ್ಟಾರ್ಟ್ ಆಗ್ತಾ ಇದೆ. ವುಡ್ ಶೀಟ್ ಎಲ್ಲ ತೊಗೊಂಬಂದು ಇಟ್ಟಿದ್ದಾರೆ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಮಂಡೇ ಏನೋ ಸ್ಟಾರ್ಟ್ ಮಾಡ್ಕೊಳ್ತಾರಂತೆ. ಈಗ ನಾನು ಇಲ್ಲಿ ಒಂದು ಲ್ಯಾಮಿನೇಷನ್ ಶೀಟ್ ಅಂತಾರೋ ಏನೋ ಗೊತ್ತಿಲ್ಲ ಇದಕ್ಕೆ, ಇದನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಮೊದಲೇ ನಾವೆಲ್ಲ ಸೆಲೆಕ್ಟ್ ಮಾಡಿದ್ವಿ ಕಲರ್ಸು ಎಲ್ಲ, ಆದರೆ ಎಲ್ಲ ಉಲ್ಟಾ ಆಗೋಯ್ತು. ಹಾಗಾಗಿ ಇವಾಗ ಬೇರೆ ಥರ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ. ಯಾವ ಶೀಟ್ ಬೇಕು ಅಂತಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಈ ಡಿಸೈನ್ ಸೆಲೆಕ್ಷನ್ ಕೆಲಸ ಆಗಿರ್ಬೋದು ಮತ್ತು ಕಲರ್ ಸೆಲೆಕ್ಷನ್ ಕೆಲಸ ಆಗಿರ್ಬೋದು, ಇದೆಲ್ಲ ತುಂಬ ಅಂದರೆ ತುಂಬಾ ಕಷ್ಟ. ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ ಮೇಲೆ ನನಗೆ ಗೊತ್ತಾಗಿದ್ದು. ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಪಟ್ಟ ಕೂತ್ಕೊಂಡು ಸೆಲೆಕ್ಷನ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟರಲ್ಲಿ ನನಗೆ ತುಂಬ ಅಂದರೆ ತುಂಬಾ ತಲೆ ಕೆಟ್ಟೋಯ್ತು. ಆಮೇಲೆ ಇರಲಿ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಕಾಟ್ಗೆ ಹಾಕಿ ಇಟ್ಕೊಂಡು ಆಮೇಲೆ ನಾನು ಅವರು ಇಂಟೀರಿಯರ್ ಬಂದ್ರಲ್ವ, ಅವ್ರ ಹತ್ರ ನಾನು ಒಂದು ಸ್ವಲ್ಪ ಆ ಸಜೆಷನನ್ನು ಕೇಳಿ ಆಮೇಲೆ ನಾನು ನನ್ನ ಹಸ್ಬೆಂಡು ಡಿಸೈಡ್ ಮಾಡಿಕೊಂಡು ಅವ್ರಿಗೆ ಒಂದು ಸೆಲೆಕ್ಷನ್ ಅಂತ ಕೊಟ್ವಿ. ಈ ಶೀಟುಗಳಲ್ಲಿ ಏನು ಅಂತಂದರೆ 3 ಥರ 4 ಥರ ಬರುತ್ತೆ. ನೈಸ್ ಶೀಟ್ ಅಂತ ಬರುತ್ತೆ, ಒಂದು ಸ್ವಲ್ಪ ರಫ್ ಬರುತ್ತೆ, ಮತ್ತು ಒಂದು ಸ್ವಲ್ಪ ಈ ಗೆರೆ ಗೆರೆ ರೀತಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಗೆರೆ ಗೆರೆ ರೀತಿಯಾಗೆಲ್ಲ ಇದೆ. ನಾನು ಯೋಚನೆ ಮಾಡಿ ನೋಡಿದೆ, ಕ್ಲೀನಿಂಗಿಗೆ ನನಗೆ ಯಾವುದು ಈಸಿ ಆಗುತ್ತೋ ಆ ಒಂದು ಶೀಟುಗಳನ್ನು ನಾನು ಸೆಲೆಕ್ಷನ್ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಶೀಟ್ ಬಂದು ಒಂದು ಸ್ವಲ್ಪ ನೈಸ್ ಇದೆ, ಇದೆಲ್ಲ ಕ್ಲೀನಿಂಗಿಗೆ ತುಂಬಾ ಈಸಿ ಆಗುತ್ತೆ. ರಫ್ ಎಲ್ಲ ಬರುತ್ತೆ, ಅದನ್ನೆಲ್ಲ ನಾನು ಸೆಲೆಕ್ಷನ್ನೇ ಮಾಡ್ಕೊಂಡಿಲ್ಲ. ಇದು ಮಾರ್ಬಲ್ ಥರ ಬರುತ್ತೆ, ಇದು ಅಷ್ಟೇ ಕ್ಲೀನಿಂಗಿಗೆ ಈಸಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಈ ಒಂದು ಶೀಟ್ ಎಲ್ಲ ರಫ್ ಇದೆ, ಇದು ಕ್ಲೀನಿಂಗಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ಇದನ್ನೆಲ್ಲ ನೋಡಿಕೊಂಡು ನಾವು ಸೆಲೆಕ್ಷನನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈಗ ದಿವಾಕರ್ ಶೆಟ್ಟಿ ಅನ್ನೋರು ಕಮೆಂಟ್ ಮಾಡಿದ್ರು, ನನ್ನ ಮಗಳಿಗೆ ಹಾಯ್ ಅಂತ ಹೇಳಿ ಮಂಜು ಅಂತಂದ್ಬಿಟ್ಟು. ಹಾಯ್ ಲಿದಿಶಾ, ಹೇಗಿದೆಯಾ ಪುಟ್ಟ, ಚೆನ್ನಾಗಿದೆಯಾ ಪುಟ್ಟ? ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಅವ್ರ ನೇಮನ್ನು ಕೇಳೋದು ನಾನು ಮರ್ತುಬಿಟ್ಟೆ. ಯೂಸರ್ ಅನ್ನೋ ಒಂದು ಅಕೌಂಟಿಂದ ಈ ಒಂದು ಕಮೆಂಟ್ ಬಂದಿದೆ. ನನ್ನ ಮಗ ಭವನ್ ಕುಮಾರ್ಗೆ ಸ್ಯಾಟರ್ಡೆ ಅವ್ರ ಸ್ಕೂಲಲ್ಲಿ ಫಾರ್ಮರ್ ಡೇ ಇದೆ, ಅವ್ರಿಗೆ ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು ಅವರು ಕಮೆಂಟ್ ಮಾಡಿದ್ದಾರೆ. Bhavan Kumar, all the best ಅಪ್ಪ, ತುಂಬ ಚೆನ್ನಾಗಿ ಈವೆಂಟ್ನ ಅಟೆಂಡ್ ಮಾಡು ಪುಟ್ಟ. ನನಗೆ ನಿಮ್ಮ ಒಂದು ಕಮೆಂಟನ್ನು ನೋಡಿ ತುಂಬಾ ಖುಷಿಯಾಯಿತು. ಯಾಕಂದರೆ ಈಗಿನ ಕಾಲದಲ್ಲಿ ರೈತರು ಅನ್ನೋರೇ ಮರೆಯಾಗಿ ಹೋಗ್ತಾ ಇದ್ದಾರೆ. ಯಾರಾದರೂ ರೈತರಾಗಿದ್ದಾರೆ ಅಂತಂದರೂ ಅವ್ರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಮೋಟಿವೇಶನ್ ಮಾಡ್ತಾ ಇಲ್ಲ. ಸ್ಕೂಲುಗಳಲ್ಲಿ ಈ ಥರ ಒಂದು ಫಂಕ್ಷನ್ಸ್ನ ಮಾಡ್ತಾ ಇದ್ದಾರೆ ಅಂತಂದರೆ ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಆ ರೈತರು ನಮಗೆ ಎಷ್ಟೊಂದು ಇಂಪಾರ್ಟೆಂಟು ಅನ್ನೋದನ್ನು ಬೆಳೆಯೋ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು ನನಗೆ ಕೇಳಿ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯ್ತಪ್ಪ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದರೆ ನನ್ನನ್ನು ಕ್ಷಮಿಸಿ. ನನಗೆ ಏನೇನೋ ಹೇಳಬೇಕು ಅಂತಂದ್ಬಿಟ್ಟು ನಾನು ಪ್ಲ್ಯಾನೆಲ್ಲ ಮಾಡ್ಕೊಂಡಿರ್ತೀನಿ, ಆದರೆ ನನಗೆ ವಿಡಿಯೋದಲ್ಲಿ ಹೇಳೋದಕ್ಕೆ ಆಗೋದಿಲ್ಲ, ಎಲ್ಲನೂ ಮರ್ತೋಗ್ಬಿಟ್ಟಿರ್ತೀನಿ. ಹಾಗಾಗಿ ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟನ್ನು ಹೇಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನನಗೆ ಯಾವಾಗಲೂ ಅಷ್ಟೇ ಈ ಒಂದು ಪ್ರೆಸೆಂಟೇಷನ್ ಮಾಡ್ತಾರಲ್ಲ, ಅದು ನನಗೆ ಸರಿಯಾಗಿ ಬರೋದೇ ಇಲ್ಲ. ಅದು ನನಗೆ ಮೊದಲಿಂದನೂ ಅಷ್ಟೇ ಪ್ರೆಸೆಂಟೇಷನ್ ಅನ್ನೋದು ನನಗೆ ಸರಿಯಾಗಿ ಕೊಡೋದಕ್ಕೇ ಆಗೋದಿಲ್ಲ. ನನಗೆ ಎಷ್ಟು ಗೊತ್ತೋ ಅಷ್ಟರ ಮಟ್ಟಿಗೆ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please do like, share, comment and subscribe to my channel. Thank you for watching my video. Have a nice day. Bye.